ಆತ್ಮೀಯ ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ ಜ್ಯೋತಿಷಿ ಶಿವಪ್ರಸಾದ್ ಭಾರದ್ವಾಜ್. ನಮ್ಮ SP Bharadwaj YouTube ಚಾನೆಲ್ನಲ್ಲಿ ಇವತ್ತು ನಾವು ಮಾತನಾಡ್ತಾ ಇರತಕ್ಕಂತಹ ವಿಷಯ ಅದು ಲಿಖಿತ ಜಪದ ಬಗ್ಗೆ. ನಮಗೆ ಪ್ರತಿನಿತ್ಯ ಜೀವನದಲ್ಲಿ ನಾವು ದೊಡ್ಡವರಿರ್ಬೋದು, ಸಣ್ಣವರಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಅಥವಾ ಯಾವುದೇ ಉದ್ಯೋಗಕ್ಕೆ ಹೋಗಿ ನಮ್ಮ ನಮ್ಮ ವೃತ್ತಿ ಜೀವನವನ್ನು ಮಾಡುವಂಥವರಿರ್ಬೋದು, ನಾವು ಯಾರೇ ಇರಲಿ, ನಮಗೆಲ್ಲರಿಗೂ ಕೂಡ ಪ್ರತಿಯೊಬ್ಬರಿಗೂ ತಮ್ಮದೇ ಆದಂತಹ ಸಮಸ್ಯೆಗಳು ಬರ್ತಾ ಇರ್ತವೆ. ಆನೆಯ ಭಾರ ಆನೆಗೆ, ಇರುವೆಯ ಭಾರ ಇರುವೆಗೆ ಅಂತ ಹೇಳಿದ ಗಾದೆ ಮಾತಿನ ಹಾಗೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಅವರವರಿಗೆ ಅವರದೇ ಆದಂತಹ ಸಮಸ್ಯೆಗಳು, ಅಡ್ಡಿ ಆತಂಕಗಳು ಎದುರಾಗ್ತಾ ಇರ್ತವೆ. ಅದಕ್ಕೆ ಬೇಕಾಗಿ ನಾವು ನಮಗೆ ಆರೋಗ್ಯ ಸಮಸ್ಯೆಗಳು ಅಥವಾ ಇನ್ನಿತರ ಯಾವುದೇ ರೀತಿಯ ಸಮಸ್ಯೆಗಳು ಬಂದಾಗ ಆಯಾ ಕ್ಷೇತ್ರದಲ್ಲಿ ಪರಿಣತಿ ಹೊಂದಿದಂತಹ ವ್ಯಕ್ತಿಗಳನ್ನು ಭೇಟಿಯಾಗ್ತೇವೆ. ಉದಾಹರಣೆಗೆ ವೈದ್ಯರು, ವಕೀಲರು, ಜ್ಯೋತಿಷಿಗಳು, ಹೀಗೆ ನಾನಾ ರೀತಿಯಲ್ಲಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿರುವಂತಹ ಆ ಕ್ಷೇತ್ರದಲ್ಲಿ ಪರಿಣತಿಯನ್ನು ಹೊಂದಿರತಕ್ಕಂಥವರನ್ನು ನಾವು ಭೇಟಿಯಾಗ್ತೇವೆ. ಪ್ರಮುಖವಾಗಿ ನಮ್ಮ ಜ್ಯೋತಿಷ್ಯ ವಿಭಾಗದಲ್ಲಿ ನಾನು ಇವತ್ತು ಕೊಡತಕ್ಕಂತಹ ಒಂದು ಸಲಹೆ ಅಂತ ಹೇಳಿದರೆ, ನಮಗೆ ಯಾವುದೇ ಕಷ್ಟಗಳು ಬರಲಿ, ಇದಕ್ಕೆ ಒಂದು ಲಿಖಿತ ಜಪದ ಮುಖಾಂತರ ನಾವು ಪರಿಹಾರವನ್ನು ಕಂಡುಕೊಳ್ಳುವಂತಹ, ನಮ್ಮ ಮನಸ್ಸಿಗೆ ಒಂದಷ್ಟು ನೆಮ್ಮದಿಯನ್ನು ಕಾಣತಕ್ಕಂತಹ ಕೆಲಸವನ್ನು ಮಾಡಬಹುದಾಗಿದೆ ಅಂತ. ಉದಾಹರಣೆಗೆ ಶ್ರೀರಾಮ ಜಪವನ್ನು ಪ್ರತಿನಿತ್ಯವೂ 108 ಸಲ ಬರೆಯುತ್ತಾ ಬರುವಂಥದ್ದು, ಇಲ್ಲ ಯಾವುದೇ ದಶಾಕಾಲದಲ್ಲಿ, ದಶಾಭುಕ್ತಿಗಳ ಕಾಲದಲ್ಲಿ ಆಯಾ ದಶಗಳಿಗೆ ಸಂಬಂಧಪಟ್ಟಂತಹ ಆ ಮೂಲ ಮಂತ್ರಗಳು ಏನಿದೆ ಆ ಮಂತ್ರಗಳನ್ನು ಪ್ರತಿನಿತ್ಯವೂ ಕೂಡ ಆ ದಶೆಗಳು ಅಥವಾ ದಶಾಭುಕ್ತಿ ಮುಗಿಯೋ ತನಕವೂ ಕೂಡ ನಾವು ಲಿಖಿತ ರೂಪದಲ್ಲಿ 108 ಸಲವೋ ಅಥವಾ 1008 ಸಲವೋ ಅದನ್ನು ಬರೀತಾ ಬರುವಂಥದ್ದು. ಅದರ ಮುಖೇನವಾಗಿ ನಾವು ಆ ಒಂದು ಲಿಖಿತ ಜಪವನ್ನು ಮಾಡುವುದರ ಸಂಕಲ್ಪವನ್ನು ಮಾಡಿ ಪ್ರತಿನಿತ್ಯವೂ ಆ ಲಿಖಿತ ಜಪವನ್ನು ಬರೆಯುತ್ತಾ ಬಂದಲ್ಲಿ ಆ ನಮಗೆ ಆಗಿರುವಂತಹ ಗ್ರಹ ನಕ್ಷತ್ರಗಳಿಂದ ಆಗಿರುವಂತಹ ಸಮಸ್ಯೆಗಳು ಅಥವಾ ಜಾತಕ ದೋಷಗಳು ಅಥವಾ ಇನ್ನಿತರ ಯಾವುದೇ ರೀತಿಯ ದೋಷಗಳನ್ನು ಹಂತ ಹಂತವಾಗಿ ಪರಿಹಾರ ಆಗ್ತಾ ಬರುವಂಥದ್ದನ್ನು ನಾವು ಕಾಣಬಹುದಾಗಿದೆ. ಯಾಕೆಂದರೆ ಇವತ್ತು ಸಾವಿರಾರು ಅಥವಾ ಲಕ್ಷಗಟ್ಟಲೆ ಖರ್ಚು ಮಾಡಿ ಪೂಜೆ, ಹೋಮ, ಹವನಾದಿಗಳನ್ನು ಮಾಡುವಷ್ಟು ಸಾಮರ್ಥ್ಯ ಎಲ್ಲರಲ್ಲೂ ಇರುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಪರಿಹಾರ ಅಂತ ಹೇಳುವುದು ಬೇಕು ಅಂತ ಹೇಳುವಂಥದ್ದು ಪ್ರತಿಯೊಬ್ಬರ ಮನಸ್ಸಲ್ಲೂ ಇರುತ್ತದೆ. ಪೂರ್ವಜನ್ಮದ ನಮ್ಮ ಪಾಪಕರ್ಮಗಳಿಂದಲೇ ನಾವಿಲ್ಲಿ ನಮಗೆ ಸಮಸ್ಯೆಗಳು ಬರ್ತವೆ, ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೇವೆ ಅಂತ ಹೇಳುವುದು ಪ್ರತಿಯೊಬ್ಬರಿಗೂ ಗೊತ್ತಿರತಕ್ಕಂತಹ ವಿಚಾರ. ಆದ್ದರಿಂದ ನಾವೆಲ್ಲರೂ ಆ ಪಾಪಕರ್ಮಗಳನ್ನು ಕಡಿಮೆ ಮಾಡಿಕೊಂಡು ಒಳ್ಳೆಯ ಜೀವನದಲ್ಲಿ ನೆಮ್ಮದಿ, ಸುಖ, ಶಾಂತಿಯನ್ನು ಕಾಣಬೇಕಾದರೆ ನಾವೆಲ್ಲರೂ ಕೂಡ ನಮ್ಮ ನಮ್ಮ ಇಷ್ಟ ದೇವರ ಅಥವಾ ನಮ್ಮ ಗ್ರಹಗತಿಗಳಿಗೆ ಅನುಗುಣವಾಗಿ ಆಯಾ ಗ್ರಹಗತಿಗಳಿಗೆ ಸಂಬಂಧಪಟ್ಟ ಹಾಗೆ ಆಯಾ ದೇವರುಗಳ ಲಿಖಿತ ಜಪವನ್ನು ಮಾಡುವುದರ ಮುಖಾಂತರ, ಆ ಜಪಗಳು ಯಾವುದು ಅಂತ ಹೇಳಬೇಕಾದರೆ ನನ್ನನ್ನು ಮುಖತಃ ಭೇಟಿಯಾದರೆ ಅಥವಾ ಸಂಪರ್ಕಿಸಿದರೆ ನಾನು ಹೇಳ್ತೇನೆ. ಆದರೆ ಪ್ರಮುಖವಾಗಿ ನಾನು ಹೇಳತಕ್ಕಂಥದ್ದು ಲಿಖಿತ ಜಪದ ಮಹತ್ವವನ್ನು ಹೇಳಿದ್ದೇನೆ. ಆ ಲಿಖಿತ ಜಪವನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ, ಏಕಾಗ್ರತೆಯಿಂದ ನಾವು ಬರೀತಾ ಬಂದಲ್ಲಿ ಅದರಿಂದ ಅತ್ಯಂತ ಒಳ್ಳೆಯ ಪರಿಣಾಮಕಾರಿ ಫಲಿತಾಂಶವನ್ನು ನಾವು ಕಾಣಬಹುದಾಗಿದೆ.